ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ Raman tutorial for G K ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಸಿಕ್ಸ್ ಟು ಏಯ್ಟ್ ಸಿಲೆಬಸ್ಸಿಗಿರ್ತಕ್ಕಂತಹ ಮೌಲ್ಯ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಜೀವನ ಶೈಲಿಯ ರೋಗಗಳು ಅಂತಕ್ಕಂಥ ಕಾನ್ಸೆಪ್ಟನ್ನು ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಸೊ ಈಗ ಆರೋಗ್ಯ ಶಿಕ್ಷಣ ಯಾಕೆ ಕಾನ್ಸೆಪ್ಟ್ ಭಾಳ ಇಂಪಾರ್ಟೆಂಟ್ ಅಂತಂದರೆ, ಕಳೆದ ತರಗತಿಯಲ್ಲಿ ಸುಮಾರು ಆರರಿಂದ ಏಳು ಪ್ರಶ್ನೆಗಳನ್ನು ಈ ಒಂದು ಕಾನ್ಸೆಪ್ಟ್ ಮೇಲೆ ಕೇಳಿದ್ದಾರೆ. ಸೊ ನೋಡೋಣ, ಹಂಗಾದರೆ ಜೀವನ ಶೈಲಿಯಲ್ಲಿ ಇರ್ತಕ್ಕಂತಹ ರೋಗಗಳ ಬಗ್ಗೆ ನಾವಿನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ನೀವು ನೋಡೋದಾದರೆ, ಜೀವನ ಶೈಲಿಯ ರೋಗಗಳು ಸಾಂಕ್ರಾಮಿಕ ರೋಗಗಳಲ್ಲ. ಕೆಲವೊಂದು ಸಾಂಕ್ರಾಮಿಕ ರೋಗಗಳು ಅಂತಂದರೆ ಹೆಂಗೆ ಅಂದರೆ, ನೀರಿನಿಂದ ಹರಡ್ತವೆ, ಸೊಳ್ಳೆಗಳಿಂದ ಹರಡ್ತವೆ. ಇಂಥ ರೋಗಗಳನ್ನು ನಾವೇನಂತ ಕರಿತೀವಿ? ಸಾಂಕ್ರಾಮಿಕ ರೋಗಗಳು ಅಂತ ಹೇಳ್ತೀವಿ. ಆದರೆ ಈ ಜೀವನ ಶೈಲಿಯ ರೋಗಗಳೇನಾಗಿರಲ್ಲ, ಸಾಂಕ್ರಾಮಿಕ ರೋಗಗಳಾಗಿರಲ್ಲ. ಯಾಕೆಂತಂದರೆ ಇಲ್ಲಿ ಜನಜೀವನ ಪರಿಸ್ಥಿತಿ ಹೇಗಿರುತ್ತೆ, ಅವರ ಜೀವನದಲ್ಲಿ ಯಾವ್ಯಾವ ಶೈಲಿಗಳನ್ನು ರೂಢಿ ಮಾಡ್ಕೊಂಡಿರ್ತಾರೆ, ಅವರ ಅಭ್ಯಾಸದ ಮೇಲೆ ಏನಾಗುತ್ತೆ ಅಂದರೆ ಜೀವನ ಶೈಲಿಯ ರೂ ರೋಗಗಳು ಅವರಲ್ಲಿ ಉತ್ಪತ್ತಿ ಆಗುತ್ತೆ. ಸೊ ಅಂಥ ರೋಗಗಳು ಯಾವ್ಯಾವು, ಅಂಥ ರೋಗಗಳನ್ನು ಹೇಗೆ ತಡೆಗಟ್ಟಬೇಕು, ಸೊ ಅವುಗಳು ಯಾವ ರೀತಿಯಾಗಿ ಪರಿವರ್ತನೆ ಹೊಂದ್ಬಿಟ್ಟು ನಮ್ಮ ಒಂದು ದೇಹದಲ್ಲಿ ಒಂದು ದೊಡ್ಡ ಕಾಯಿಲೆಯನ್ನು ಉಂಟು ಮಾಡ್ತವೆ, ಆ ಪರಿಸ್ಥಿತಿಗಳಿಗೆ ಕಾರಣ ಹೇಗಾಗ್ತಾನೆ ಮನುಷ್ಯ ಅಂತಕ್ಕಂಥ ಮಾಹಿತಿ ಬಗ್ಗೆ ನಾವಿಂದು ತಿಳ್ಕೊಳ್ಳೋಣ. ಓಕೆ, ಹಾಗಾದರೆ ನಮ್ಮ ಜೀವನ ಶೈಲಿಯಲ್ಲಿ ಏನಿದೆ ಅಂದರೆ ಕೆಲವೊಂದು ತಪ್ಪು ಜೀವನ ಶೈಲಿಯನ್ನು ನಾವು ಆರಂಭ ಮಾಡ್ತೀವಿ. ಅಂತಹ ಒಂದು ಕೆಲವು ಸಾಮಾನ್ಯ ದೇಹದ ಅವ್ಯವಸ್ಥೆಗಳು ಮತ್ತು ರೋಗಗಳನ್ನು ನಾವೀಗ ನೋಡೋಣ. ಸೊ ಅಂಥ ಕಾಯಿಲೆಗಳು ಅಂತಂದರೆ ಆಲ್ಝೈಮರ್ಸ್ ಕಾಯಿಲೆ ಅಂತೇಳಿ, ಉಬ್ಬಸ ಅಥವಾ ಅಸ್ತಮ ಅಂತ ಹೇಳ್ತೀವಲ್ಲ, ಇದನ್ನು ಕೂಡ ನಮ್ಮ ತಪ್ಪು ಜೀವನ ಶೈಲಿಯಿಂದ ಬರ್ತಕ್ಕಂಥ ಒಂದು ರೋಗ ಅಂತ ಹೇಳ್ಬೋದು. ಕ್ಯಾನ್ಸರ್, ಹಾಗೆಯೇ ಎರಡನೇ ನಮೂನೆಯ ಮಧುಮೇಹ, ಶರ್ಕರ ರೋಗ ಅಂತಲೂ ಕರಿತೀವಿ, ಇದಕ್ಕೆ ಇಂಗ್ಲೀಷ್ನಲ್ಲಿ ಶುಗರ್ ಅಂತೇಳಿ ಹೇಳ್ತೀವಿ. ಆಮೇಲೆ ಹೃದ್ರೋಗಗಳು, ನೆಕ್ಸ್ಟು ಈಗ ಮೂತ್ರಪಿಂಡದ ರೋಗಗಳು, ಕಿಡ್ನಿ ಪ್ರಾಬ್ಲಮ್ಸ್ ಇರುತ್ತಲ್ಲ. ಆಮೇಲೆ ಜೀವನದಲ್ಲಿ ನಿರುತ್ಸಾಹ ಹೊಂದೋದು ಕೂಡ ಒಂದು ಜೀವನ ಶೈಲಿಯ ರೋಗ ಅಂತ ಹೇಳ್ಬೋದು. ಯಾವಾಗಲೂ ಕೂಡ ಏನಂತಂದರೆ ಯಾವುದೋ ಒಂದು ಚಿಂತನೆಯನ್ನು ಮಾಡ್ತಾ ಕೂಡೋದು, ಮತ್ತೊಂದು ಯಾವುದೇ ಒಂದು ಏನಪ್ಪ ಅಂದರೆ ಕೆಲಸದಲ್ಲಿ ತೊಡಗ್ದಂಗೆ ಇರೋದಕ್ಕೆ ನಿರುತ್ಸಾಹ. ಜೀವನದಲ್ಲಿ ಉತ್ಸಾಹವನ್ನು ಹೊಂದಿದ್ದಂಥ ಮನುಷ್ಯನಿಗೆ ಯಾವುದೇ ರೀತಿಯಾದಂಥ ಕಾಯಿಲೆ ಬರೋದು ಬರೋದಿಲ್ಲ. ಬಟ್ ನಿರುತ್ಸಾಹದಿಂದ ಸಾಕಷ್ಟು ಕಾಯಿಲೆಗಳು ಬರೋದನ್ನು ನಾವು ನೋಡ್ಬೋದು. ಅದು ಅಲ್ದಂಗೆ ಇನ್ನೊಂದು ಮಹಾಮಾರಿ ಕಾಯಿಲೆ ಅಂತಂದರೆ ಬೊಜ್ಜುತನ. ಇವತ್ತಿನ ಜೀವನ ಶೈಲಿ ಹೆಂಗಿದೆ ಅಂತಂದರೆ ಕೆಲಸ ಮಾಡೋದಕ್ಕೂ ಕೂಡ ಕೆಲವೊಬ್ರಿಗೆ ಏನು ಅನಿಸುತ್ತೆ, ಭಾಳ ಬೋರ್ ಅನಿಸುತ್ತೆ. ಸೊ ಅದರಿಂದ ಏನಾಗುತ್ತೆ, ಬೊಜ್ಜುತನ ಕೂಡ ಬೆಳೆಯುತ್ತೆ. ಸೊ ಎಲ್ಲ ಕಾಯಿಲೆಗಳ ಬಗ್ಗೆ ನಾವಿಂದು ತಿಳ್ಕೊಳ್ಳೋಣ ಬೇಗ ಬೇಗ. ಓಕೆ, ಇವು ಈ ಒಂದು ರೋಗಗಳು ಬರೋದಕ್ಕೆ ಕಾರಣ ಏನಪ್ಪ?
ಕಾರಣಗಳಿರ್ಬೇಕಲ್ಲ, ಪ್ರತಿಯೊಂದಕ್ಕೂ ಕಾರಣಗಳಿರುತ್ತೆ, ಪ್ರತಿಯೊಂದಕ್ಕೂ ಗುಣಗಳಿರುತ್ತೆ, ಪ್ರತಿಯೊಂದಕ್ಕೂ ಅವಗುಣಗಳಿರುತ್ತೆ. ಅವುಗಳನ್ನ ತಿಳ್ಕೋಬೇಕು. ತಿಳ್ಕೊಂಡಾದ ನಂತರ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಬೇಕಾಗುತ್ತೆ. ಸೊ ಹಾಗಾದರೆ ಫ್ರೆಂಡ್ಸ್ ನೋಡಿ ಇಲ್ಲಿ ನೀವು ಜೀವನ ಶೈಲಿಯ ರೋಗಗಳಿಗೆ ಮುಖ್ಯವಾಗಿ ಪ್ರಮುಖವಾದಂಥ ಕಾರಣ ಅಂದರೆ ಕೆಟ್ಟ ಆಹಾರ ಕ್ರಮ ಆಗಿರ್ಬೋದು, ಆಮೇಲೆ ದೈಹಿಕ ಚಟುವಟಿಕೆಯ ಕೊರತೆ ಆಗಿರ್ಬೋದು, ಧೂಮಪಾನ ಆಗಿರ್ಬೋದು, ಆಮೇಲೆ ಅಧಿಕವಾಗಿ ಮದ್ಯಪಾನ ಮತ್ತು ಕಡಿಮೆ ಪ್ರಮಾಣದ ನಿದ್ರೆ ಆಗಿರ್ಬೋದು. ಆಮೇಲೆ ನಮ್ಮ ಕಾರ್ಯಕ್ಷೇತ್ರದಲ್ಲಿ ನಾವು ಮಾಡ್ತಗ ಮಾಡ್ಕೊಳ್ಳೋಂತಹ ಒಂದು ಒತ್ತಡನೂ ಕೂಡ ಇದಕ್ಕೆ ಏನಾಗುತ್ತೆ, ಕಾರಣ ಆಗುತ್ತೆ ಅಲ್ವಾ. ಆಮೇಲೆ ಅಧಿಕ ಒತ್ತಡ, ಜೀವನದಲ್ಲಿ ಸಾಮಾಜೀಕರಣದ ಒಂದು ಶೂನ್ಯತೆ, ಅಧಿಕವಾಗಿ ಪ್ರಯಾಣ ಮಾಡೋದ್ರಿಂದ ಈ ಒಂದು ಜೀವನ ಶೈಲಿಯಲ್ಲಿ ಸಾಕಷ್ಟು ಏರುಪೇರಾಗೋದನ್ನು ನೋಡ್ಬೋದು. ಆಹಾರ ಸೇವನೆ ನಿರ್ದಿಷ್ಟವಾದಂಥ ಕ್ರಮ ಇಲ್ದಂಗಿರೋದು, ಯಾವಾಗ ಬೇಕಾವಾಗ ಊಟ ಮಾಡೋದು, ಟೈಮ್ ಟು ಟೈಮ್ ಊಟ ಮಾಡ್ದಂಗಿರೋದು. ಸೊ ಈ ಒಂದು ಸಮಸ್ಯೆ ತುಂಬಾ ಮುಖ್ಯವಾದದ್ದು ಅಂತ ಹೇಳ್ಬೋದು. ಆಮೇಲೆ ಆಹಾರ ಸೇವನೆಯ ಅಭ್ಯಾಸಗಳನ್ನು ಪದೇ ಪದೇ ಬದಲಾಯಿಸೋದು. ಪದೇ ಪದೇ ಅಂದರೆ ಟೈಮ್ ಟು ಟೈಮ್ ನಾವು ಟೈಮ್ ಬಿಟ್ಟು ಟೈಮ್ ಊಟ ಮಾಡಿದಾಗ ಅಥವಾ ನಮ್ಮ ಆಹಾರ ಸೇವನೆಯಲ್ಲಿ ಹೆಚ್ಚು ನಾವು ಆಹಾರ ಸೇವನೆ ಮಾಡಿದಾಗ, ಕಡಿಮೆ ಆಹಾರ ಸೇವನೆ ಮಾಡಿದಾಗ ಮತ್ತು ಪೌಷ್ಟಿಕಾಂಶಗಳು ಇಲ್ಲದೆ ಇರತಕ್ಕಂತಹ ಆಹಾರವನ್ನು ನಾವು ಸೇವನೆ ಮಾಡಿದಾಗ ಏನಾಗುತ್ತಪ್ಪ ಅಂದರೆ ಇಂತಹ ಜೀವನ ಶೈಲಿಯ ರೋಗಗಳು ಉಂಟಾಗೋದು ಸರ್ವೇ ಸಾಮಾನ್ಯ ಅಂತ ಹೇಳ್ಬೋದು. ಸೊ ಇವು ಕಾರಣಗಳಾದವು. ತದನಂತರ ಜೀವನ ಶೈಲಿಯ ರೋಗಗಳ ತಡೆಯುವಿಕೆ, ಇವುಗಳನ್ನು ನಾವು ಹೆಂಗೆ ತಡೆಗಟ್ಬೋದು, ಎದು ಎಲ್ಲದಕ್ಕೂ ಕೂಡ ಒಂದು ಪರಿಹಾರ ಕ್ರಮಗಳು ಇರೋದನ್ನು ನಾವು ನೋಡ್ಬೋದು ಅಲ್ವಾ. ಸೊ ಇವನ್ನ ಹೆಂಗೆ ನಾವು ತಡೆಗಟ್ಬೋದು ಅಂತಂದರೆ ನಮ್ಮ ಜೀವನ ಶೈಲಿಯನ್ನು ಮೊದಲು ನಾವೇನು ಮಾಡಬೇಕು, ಬದಲಾಯಿಸಬೇಕು. ಆಮೇಲೆ ಕೆಟ್ಟ ಜೀವನ ಶೈಲಿಯ ಹಾನಿಕಾರಕ ಒಂದು ಪರಿಣಾಮಗಳನ್ನು ನಾವು ತಡೆಗಟ್ಟಬೇಕು. ಆ ಎಲ್ಲ ಕ್ರಮಗಳನ್ನು ಈ ಕೆಳಗಣ್ ಕೆಳಗೆ ಕೊಡಲಾಗಿದೆ. ಸೊ ಆ ಎಲ್ಲ ಕ್ರಮಗಳನ್ನು ನಾವು ನೋಡ್ಕೊಳ್ಳೋಣ. ಫಸ್ಟ್ ಫಾರ್ಮೋಸ್ಟ್ ಏನು ಮಾಡಬೇಕು ಅಂದರೆ ದಿನನಿತ್ಯ ವ್ಯಾಯಾಮಗಳನ್ನು ನಾವು ಮಾಡಲೇಬೇಕು. ಮಸ್ಟ್ ಆ್ಯಂಡ್ should ವ್ಯಾಯಾಮಗಳಿಲ್ಲ ಅಂತಂದರೆ ನಮ್ಮ ದೇಹ ಬೊಜ್ಜಿನಿಂದ ತುಂಬೋಗ್ಬಿಡುತ್ತೆ, ಕುತ್ಕೊಳ್ಳೋಕ್ಕೂ ಎದ್ ಎದ್ದೋದಕ್ಕೂ ತುಂಬಾ ಕಷ್ಟ. ಇದರಿಂದ ಶುಗರ್ ಆಯಿತು, ಮತ್ತೊಂದು ಬಿ ಪಿ ಆಯಿತು, ಸರ್ವೇ ಸಾಮಾನ್ಯ ರೋಗಗಳು ಅಂತ ಹೇಳ್ಬೋದು. ಆಮೇಲೆ ಆ ಒಂದು ವೇಟೇಜ್ ಆಹಾರ, ಸಮತೋಲನ ಆಹಾರ ಸೇವನೆಯನ್ನು ಮಾಡಬೇಕು. ಸರಿಯಾದ ಕ್ರಮ, ಆಹಾರ ಸೇವನೆಯಲ್ಲಿ ಸರಿಯಾದ ಕ್ರಮವನ್ನು ಅನುಸರಿಸಿದ್ರೆ ಯಾವುದೇ ರೋಗಗಳು ಬರೋದಿಲ್ಲ. ಆಮೇಲೆ ಅನಗತ್ಯವಾದ ಆಹಾರ ಸೇವನೆಯನ್ನು ಕಡಿಮೆ ಮಾಡೋದು. ಫಾರ್ ಎಕ್ಸಾಂಪಲ್ ಹೆಂಗೆ ಇವಾಗ ನೈಟ್ ಉಳಿದಂಥ ರೈಸ್ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ಮಾರ್ನಿಂಗ್ ತಿನ್ನೋದು. ಆಮೇಲೆ ನೆಕ್ಸ್ಟ್ ಏನಂತಂದರೆ ಅಳಸಿದ ಪದಾರ್ಥವನ್ನು ತಿನ್ನೋದು. ಆಮೇಲೆ ಬೀದಿಗಳಲ್ಲಿ ಬೆ ಇಟ್ಟಂತಹ ಹಣ್ಣುಗಳಾಗಿರ್ಬೋದು, ಮತ್ತೊಂದು ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದ ಇದೊಂದು ಕಾರಣ, ಪ್ರಮುಖವಾದಂಥ ಕಾರಣ ಅಂತ ಹೇಳ್ಬೋದು. ಆಮೇಲೆ ಕೊಬ್ಬು ಮತ್ತು ಸತ್ವವಿಲ್ಲದಂತಹ ಆಹಾರವನ್ನು ಸೇವೆ ತಪ್ಪಿಸೋದು.
ಕೊಬ್ಬು ಕೊಬ್ಬು ಅಂತಂದರೆ ಹೆಚ್ಚು ಕೊಲೆಸ್ಟ್ರಾಲ್ ಇರ್ತಕ್ಕಂಥ ಆಹಾರವನ್ನು ನಾವೇನು ಮಾಡಬೇಕು, ಫಸ್ಟ್ ಅವಾಯ್ಡ್ ಮಾಡಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ, ಈಗ ಫಾರ್ ಎಕ್ಸಾಂಪಲ್ ಏನಂದರೆ ಕೊಬ್ಬು ಇರ್ತಕ್ಕಂಥ ಆಹಾರ ಅಂದರೆ ವನಸ್ಪತಿ ಆಗಿರ್ಬೋದು, ಆಮೇಲೆ ತುಪ್ಪವನ್ನು ಜಾಸ್ತಿ ತಿನ್ನೋದ್ರಿಂದ ಆಗಿರ್ಬೋದು. ನೆಕ್ಸ್ಟ್ ಏನಪ್ಪ ಅಂತಂದರೆ ಆಯಿಲ್, ಎಣ್ಣೆಯುಕ್ತ ಆಹಾರವನ್ನು ಸೇವಿಸೋದ್ರಿಂದ ಕೂಡ ಆಗುತ್ತೆ. ನೆಕ್ಸ್ಟ್ ಏನಂದರೆ ಆಹಾರ ಸೇವನೆಯ ಒಳ್ಳೆಯ ಅಭ್ಯಾಸಗಳನ್ನು ಬೆಳೆಸ್ಬಿಟ್ಟು ಸರಿಯಾದ ಸಮಯ ಪಾಲನೆಯನ್ನು ಮಾಡೋದು. ನಮ್ಮ ಫಸ್ಟ್ ಏನಪ್ಪ ಅಂದರೆ ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥದ್ದು ಮೂಲಭೂತ ಒಂದು ಅಂಶ ಅಂದರೆ ಆಹಾರ. ಆ ಆಹಾರ ಹೇಗಿರಬೇಕು ಅಂತಂದರೆ ಸಮಯ ತಕ್ಕಂಗೆ ಇರಬೇಕು. ಸಮಯ ಮೀರಿದ್ರೆ ಅದೇನಾಗುತ್ತೆ ಅಂದರೆ ಕೆಟ್ಟ ಆಹಾರ, ವಿಷ ಆಹಾರ ಸೇವನೆ ನಮಗಾಗುತ್ತೆ. ಸೊ ಹಾಗಾಗಿ ನಾವು ಆಹಾರ ಸೇವನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಳ್ಳೆಯ ಅಭ್ಯಾಸಗಳನ್ನು ಬೆಳೆಸ್ಕೋಬೇಕು. ಅದ್ರ ಒಂದಿಗೆ ಸರಿಯಾದಂತಹ ಸಮಯ ಪಾಲನೆಯನ್ನು ಮಾಡಲೇಬೇಕು. ಮತ್ತು ಇದಕ್ಕೆಲ್ಲ ಮುಖ್ಯವಾಗಿ ಇನ್ನೊಂದೇನಪ್ಪ ಅಂದರೆ ದೇಹದ ಮತ್ತು ಮನಸ್ಸಿನ ಉಲ್ಲಾಸವನ್ನು ಹೆಚ್ಚಿಸೋದಕ್ಕೋಸ್ಕರ ಯೋಗಾಭ್ಯಾಸ. ಪ್ರತಿಯೊಂದು ರೋಗಕ್ಕೂ ಕೂಡ ಒಂದು ಮನೆಮದ್ದು ಅಂತಂದರೆ ಯೋಗ ಅಂತ ಹೇಳ್ಬೋದು. ಯೋಗವನ್ನು ಯಾರು ಮಾಡ್ತಾರೋ ಅವರಿಗೆ ಯೋಗ ಬಲ್ಲವ ನಿರೋಗಿ ಅಂತಲೂ ಕೂಡ ಹೇಳ್ತಾರೆ ಅಲ್ವಾ. ಯೋಗಾಭ್ಯಾಸ ಬಹಳ ಮುಖ್ಯ. ಅದರಲ್ಲೂ ಕೂಡ ಎಸ್ಪೆಷಲಿ ಧ್ಯಾನವನ್ನು ಪ್ರತಿಯೊಬ್ಬರು ಮಾಡಲೇಬೇಕು. ಧ್ಯಾನವನ್ನು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಮನಸ್ಸು ಶಾಂತಿ ಶಾಂತಿಯಿಂದ ಕೂಡುತ್ತೆ. ಅಷ್ಟೇ ಅಲ್ಲ, ನಮ್ಮ ಏಕಾಗ್ರತೆ ಏಕಾಗ್ರತೆಯನ್ನು ಮನಸ್ಸಿನಲ್ಲಿ ಮೂಡಿಸೋದಕ್ಕೆ ಧ್ಯಾನ ಅತಿ ಅಗತ್ಯ ಅಂತಲೇ ಹೇಳ್ಬೋದು. ಅದಾದ ನಂತರ ಆಮೇಲೆ ನಮ್ಮ ಗೆಳೆಯರಿರ್ತಾರಲ್ಲ, ಅವ್ರ ಜೊತೆ ನಮ್ಮ ಚಿಂತನೆಗಳನ್ನು ಹಂಚ್ಕೋಬೇಕು. ಯಾವುದೇ ಒಂದು ವಿಚಾರವನ್ನಾಗಲಿ ಮನಸ್ಸಿನಲ್ಲೇ ನಾವು ಅದನ್ನು ಕೊರೆಯೋದ್ಕಿಂತನೂ ಕೂಡ ನಮ್ಮ ನಮಗೆ ಹತ್ತಿರ ಆದಂತಹ ನಮ್ಮ ಗೆಳೆಯ ಗೆಳತಿಯರಾಗಿರ್ಬೋದು, ಅವರೊಂದಿಗೆ ನಾವೇನು ಮಾಡಬೇಕು ಅಂದರೆ ನಮ್ಮ ಚಿಂತನೆಗಳನ್ನು, ನಮ್ಮ ಕಷ್ಟಗಳನ್ನು ಅಥವಾ ನಮ್ಮ ಸಂತೋಷಗಳನ್ನು ಏನು ಮಾಡಬೇಕು ಅಂದರೆ ಶೇರ್ ಮಾಡ್ಕೋಬೇಕು. ಆವಾಗ ಏನಾಗುತ್ತೆ, ಬ್ಯಾಲೆನ್ಸ್ಡ್ ಅಲ್ವಾ. ಸೊ ಇವಾಗ ನಾವು ತಿಳ್ಕೊಬೇಕಾಗಿರೋದು ಬಹುಮುಖ್ಯವಾದಂಥ ಅಂಶ ಅಂತಂದರೆ ರಕ್ತದ ಒತ್ತಡ, ಬ್ಲಡ್ ಪ್ರೆಷರ್ ಅಂತ ಹೇಳ್ತೀವಿ, ಬಿ ಪಿ ಅಂತ ಹೇಳ್ತೀವಿ. ಈಗಂತೂ ಸರ್ವೇ ಸಾಮಾನ್ಯ ಪ್ರತಿಯೊಬ್ಬ ಸಾಕಷ್ಟು ಜನಗಳಿಗೂ ಕೂಡ ಇದು ಬರ್ತಾ ಇದೆ, ಹೈಪರ್ ಟೆನ್ಷನಿಂದ ಬರುತ್ತೆ ಅಂತಲೇ ಹೇಳ್ಬೋದು. ನೋಡೋಣ ಹಾಗಾದರೆ, ರಕ್ತವು ನಮ್ಮ ದೇಹದೊಳಗೆ ಸಂಚರಿಸ್ತಕ್ಕಂಥ ಸಂದರ್ಭದಲ್ಲಿ ರಕ್ತನಾಳಗಳ ಗೋಡೆಗಳ ವಿರುದ್ಧ ಹಾಕ್ತಕ್ಕಂಥ ಒತ್ತಡವನ್ನು ನಾವೇನಂತ ಕರಿತಾ ಇದ್ದೀವಿ ಇಲ್ಲಿ? ರಕ್ತದೊತ್ತಡ. ಹೆಂಗೆ ಅಂತಂದರೆ ದಿನನಿತ್ಯ ರಕ್ತದ ಒತ್ತಡವು ಬದಲಾಗೋದು ಸಹಜ. ದಿನನಿತ್ಯವೂ ಕೂಡ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ರಕ್ತದ ಒತ್ತಡ ಏನಾಗುತ್ತೆ ಅಂದರೆ ಗಂಟೆಗೊಮ್ಮೆ ಬದಲಾವಣೆ ಆಗ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಸಹಜವಾದಂತಹ ಒಂದು ಪ್ರತಿಕ್ರಿಯೆ ಅಂತಲೇ ಹೇಳ್ಬೋದು. ಸೊ ಅದ್ರ ಜೊತೆಗೆ ಆದರೆ ಹೆಚ್ಚಿನ ಪ್ರಮಾಣದಲ್ಲಿ ನಿರಂತರವಾಗಿ ಇದ್ದರೆ ಆ ವ್ಯಕ್ತಿಗೆ ಏನಾಗುತ್ತೆ ಅಂದರೆ ತೀವ್ರ ರಕ್ತದ ಒತ್ತಡ ಇದೆ ಅಂತ ಹೇಳ್ಬೋದು.
ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಬದಲಾವಣೆ ಆಗೋದು. ಈಗ ಸರ್ವೇಸಾಮಾನ್ಯ ಎಲ್ಲರಲ್ಲೂ ಕೂಡ ರಕ್ತದೊತ್ತಡ ಬದಲಾವಣೆ ಆಗುತ್ತೆ, ಬಟ್ ಹೆಚ್ಚಿನದಾಗಿ ಆ ಒಂದು ಆ ಪ್ರಮಾಣದಲ್ಲಿ ನಿರಂತರವಾಗಿ ಹೆಚ್ಚಿತ್ತಪ್ಪ ಅಂತಂದರೆ ರಕ್ತದ ಒತ್ತಡ ಆ ವ್ಯಕ್ತಿಗೆ ಬಿ ಪಿ ಇದೆ ಅಂತೇಳಿ ತಿಳ್ಕೊಬೇಕು. ತೀವ್ರ ರಕ್ತದ ಒತ್ತಡಕ್ಕೆ ಮತ್ತೊಂದು ಹೆಸರನ್ನು ನಾವು ಹೇಳ್ಬೋದು, ಅದನ್ನು ಹೈಪೋಟೆನ್ಷನ್ ಅಂತೇಳಿ ನಾವು ಹೇಳ್ತೀವಿ. ರಕ್ತದ ಒತ್ತಡವು ಎರಡು ಸಂಖ್ಯೆಗಳನ್ನು ಒಳಗೊಂಡಿರುತ್ತೆ, ಒಂದು ಸಿಸ್ಟೋಲಿಕ್ ಮತ್ತು ಡಯಾಸ್ಟೋಲಿಕ್ ಅಂತೇಳ್ಬಿಟ್ಟು. ಒಂದೂರ ಇಪ್ಪತ್ತು ಸಿಸ್ಟೋಲಿಕ್ ಒತ್ತಡ ಇರಬೇಕು, ಎಂಬತ್ತು ಡಯಾಸ್ಟೋಲಿಕ್ ಒತ್ತಡ ಇರ್ತಕ್ಕಂಥ ವ್ಯಕ್ತಿಗೆ ಸುಮಾರು ನೂರ ಇಪ್ಪತ್ತರಿಂದ ಎಂಬತ್ತು ಅಥವಾ ನೂರ ಇಪ್ಪತ್ತರ ಮೇಲೆ ಎಂಬತ್ತರಷ್ಟು ರಕ್ತದ ಒತ್ತಡವಿರುತ್ತೆ. ಇದು ಹೈಪರ್ ಟೆನ್ಷನಲ್ಲಿ ಎರಡು ವಿಧ, ಸಿಸ್ಟೋಲಿಕ್ ಮತ್ತು ಡಯಾಸ್ಟೋಲಿಕ್ ಅಂತ ಹೇಳ್ಬಿಟ್ಟು. ಸಿಸ್ಟೋಲಿಕ್ ನೂರ ಇಪ್ಪತ್ತಿದ್ರೆ ಡಯಾಸ್ಟೋಲಿಕ್ ಎಂಬತ್ತಿರಬೇಕು. ಸೊ ಇದನ್ನು ನಾವು ನೀವು ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಕೊಂಡು ಹೋದಾಗ ಅವ್ರು ಬರೀತಾರೆ ನೋಡಿ, ಒನ್ ಟ್ವೆಂಟಿ ಬಾರ್ ಏಯ್ಟಿ ಅಂತೇಳಿ. ಸೊ ಇದೇನಂತಂದರೆ ಸಾಮಾನ್ಯವಾದಂತಹ ಒಂದು ರಕ್ತದೊತ್ತಡ ಅಂತೇಳಿ ಹೇಳ್ಬೋದು. ಆಮೇಲೆ ಸಿಸ್ಟೋಲಿಕ್ ಮೌಲ್ಯವು ಹೃದಯವು ಸಂಕುಚನೆಯಾದಂತಹ ಸಂದರ್ಭದಲ್ಲಿ ರಕ್ತವು ದೇಹದಲ್ಲಿ ಎಷ್ಟು ಜೋರಾಗಿ ಚಲಿಸುತ್ತೆ ಅಂತಕ್ಕಂಥದ್ದನ್ನು ತೋರಿಸೋದೇ ಸಿಸ್ಟೋಲಿಕ್ ಮೌಲ್ಯ. ನೋಡಿ, ನಿಮಗೆ ಎಕ್ಸಾಮ್ನಲ್ಲಿ ಕೇಳ್ಬೋದು, ರಕ್ತವು ದೇಹದಲ್ಲಿ ಎಷ್ಟು ಜೋರಾಗಿ ಚಲಿಸುತ್ತದೆ ಅಂತಕ್ಕಂಥದ್ದನ್ನು ತೋರಿಸ್ತಕ್ಕಂತಹ ಒಂದು ರಕ್ತದ ಒತ್ತಡದ ವಿಧ ಯಾವುದು ಅಂದರೆ ಸಿಸ್ಟೋಲಿಕ್ ಅಂತೇಳಿ ನೀವು ಹೇಳಬೇಕಾಗತ್ತೆ. ಅದೇ ರೀತಿಯಾಗಿ ಡಯಾಸ್ಟೋಲಿಕ್ ಅಂಥೇಳಿ ಈ ಮೌಲ್ಯ ಏನು ಮಾಡುತ್ತೆ ಅಂದರೆ ಹೃದಯ ಬಡಿತದ ಮಧ್ಯೆ ಹೃದಯವು ಒಂದು ವಿಶ್ರಾಂತಿಯಲ್ಲಿದ್ದಾಗ ಅದರಲ್ಲಿ ರಕ್ತ ತುಂಬುವಾಗ ರಕ್ತ ಎಷ್ಟು ಜೋರಾಗಿ ಚಲಿಸುತ್ತದೆ ಅಂತಕ್ಕಂಥದ್ದನ್ನು ಇದು ತೋರಿಸ್ಕೊಡುತ್ತೆ. ಎರಡಕ್ಕೂ ಕೂಡ ಡಿಫ್ರೆನ್ಸ್ ಇದೆ, ಸೊ ಒಂದೇ ರೀತಿಯಾಗಿ ಇಲ್ಲ, ಅದನ್ನು ನೀವು ವ್ಯತ್ಯಾಸವನ್ನು ಗಮನಿಸಬೇಕಾಗುತ್ತೆ. ಓಕೆನಾ? Then next, ವಯಸ್ಕರಿಗೆ ರಕ್ತದ ಒತ್ತಡ ನೂರ ಇಪ್ಪತ್ತು ಬಾರ್ ಎಂಬತ್ತು ಇರಬೇಕು, ಇದು ಸಾಮಾನ್ಯ ನಾರ್ಮಲ್ ಅಂತೇಳಿ ಹೇಳ್ತೀವಿ. ರಕ್ತದ ಒತ್ತಡ, ಹೆಚ್ಚಿನ ರಕ್ತದ ಒತ್ತಡ ಅಂತಂದರೆ ನೂರ ನಲ್ವತ್ತು ಬಾರ್ ತೊಂಬತ್ತು ಇರುತ್ತೆ ಹೆಚ್ಚಿನ ರಕ್ತದ ಒತ್ತಡ ಅಂತೇಳಿ ಹೇಳ್ತೀವಿ, ನೂರ ನಲ್ವತ್ತು ಬಾರ್ ತೊಂಬತ್ತಿತ್ತು ಅಂದರೆ. ಈ ಎರಡು ಸಂಖ್ಯೆಗಳ ಮಧ್ಯೆ ಇರ್ತಕ್ಕಂಥ ಸ್ಥಿತಿಗೆ ಪ್ರೀ ಹೈಪರ್ ಟೆನ್ಷನ್ ಅಂತೇಳಿ ನಾವು ಕರಿತೀವಿ. ಈ ಎರಡು ಒಂದು ಪ್ರಮಾಣ ಏನಿದೆಯಲ್ಲ, ಈ ಎರಡು ಪ್ರಮಾಣದ ನಡುವೆ ಇರ್ತಕ್ಕಂತಹ ಒಂದು ಸ್ಥಿತಿಗೆ ಪ್ರೀ ಹೈಪರ್ ಟೆನ್ಷನ್ ಅಂತೇಳಿ ಕರಿತೀವಿ. ಈ ಪ್ರೀ ಹೈಪರ್ ಟೆನ್ಷನ್ ಇರ್ತಕ್ಕಂಥ ಜನರು ಏನು ಮಾಡಬೇಕು ಅಂದರೆ ರಕ್ತದೊತ್ತಡವನ್ನು ರಕ್ತದೊತ್ತಡ ಹೆಚ್ಚುವುದನ್ನು ತಡೆಯೋದಕ್ಕೋಸ್ಕರ ಅಥವಾ ವಿಳಂಬಿಸ ವಿಳಂಬಿಸಲು ಅಂದರೆ ತಡೆಗಟ್ಟೋದಕ್ಕೋಸ್ಕರ ಏನು ಮಾಡಬೇಕಂದ್ರೆ ತಮ್ಮ ಜೀವನ ಶೈಲಿಯಲ್ಲಿ ಬದಲಾಯಿಸೋದು ಅಗತ್ಯ. ಕೆಲವೊಬ್ಬರಲ್ಲಿ ಹೆಚ್ಚಿರುತ್ತೆ, ಕೆಲವೊಬ್ಬರಲ್ಲಿ ಕಡಿಮೆ ಇರುತ್ತೆ. ಅವುಗಳನ್ನು ಕಂಟ್ರೋಲ್ ಮಾಡಬೇಕು ಮತ್ತು ಹೆಚ್ಚು ಮಾಡ್ಕೋಬೇಕಾಗುತ್ತೆ. ಸೊ ಅಲ್ಲಿ ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದೇನಪ್ಪ ಅಂದರೆ ನಮ್ಮ ಜೀವನ ಶೈಲಿಯನ್ನು ಬದಲಾವಣೆ ಮಾಡ್ಕೊಳ್ಳೋದು ತುಂಬ ಅಗತ್ಯವಾಗಿರುತ್ತೆ. ಸೊ ಮುಂದೆ ಹೆಚ್ಚಿನ ರಕ್ತದೊತ್ತಡಕ್ಕೆ ಕಾರಣಗಳೇನಪ್ಪ?
ನೋಡೋಣ. ಹೆಚ್ಚು ರಕ್ತದೊತ್ತಡ ಯಾಕಾಗುತ್ತೆ ಅಂತಂದರೆ, ಅತಿ ಹೆಚ್ಚಿನ ರಕ್ತದ ಒತ್ತಡಕ್ಕೆ ನಿರ್ದಿಷ್ಟವಾದಂತಹ ಕಾರಣಗಳನ್ನು ನಾವೇನು ಮಾಡೋಕ್ಕಾಗಲ್ಲ, ಹೇಳಲು ಸಾಧ್ಯ ಆಗಲ್ಲ. ಯಾಕೆ ಅಂತಂದರೆ ಸಾಮಾನ್ಯವಾಗಿ ತಿಳಿದಂಥ ಕಾರಣಗಳು ಹೆಚ್ಚಿನ ದೂಹ ದೇಹದ ತೂಕ ಆಗಿರ್ಬೋದು, ಮದ್ಯಪಾನ ಆಗಿರ್ಬೋದು, ಅಥವಾ ಅನುವಂಶೀಯವಾಗಿ ಕೂಡ ಕೆಲವೊಬ್ರಿಗೆ ಏನಾಗುತ್ತೆ ಬ್ಲಡ್ ಪ್ರೆಷರ್ ಬರೋದನ್ನು ನಾವು ಕಾಣ್ತೀವಿ. ನೆಕ್ಸ್ಟ್ ಜಾಸ್ತಿ ಉಪ್ಪನ್ನು ಸೇವನೆ ಮಾಡ್ತಾ ಇರ್ತಾರೆ, ಆಮೇಲೆ ಉಪ್ಪಿನಕಾಯಿನ ಜಾಸ್ತಿ ತಿಂತಾ ಇರ್ತಾರೆ, ಆಮೇಲೆ ವಯಸ್ಸಾಗಿರೋದ ವಯಸ್ಸಾಗಿರ್ಬೋದು. ನೆಕ್ಸ್ಟ್ ಏನಪ್ಪ ಅಂತಂದರೆ ದೈಹಿಕ ಚಟುವಟಿಕೆ ರಹಿತ ಒಂದು ಜೀವನ ಶೈಲಿ ಆಗಿರ್ಬೋದು. ಸುಮ್ಮನೆ ಊಟ ಮಾಡೋದು, ಕುತ್ಕೊಳ್ಳೋದು, ಯಾವುದೇ ಕೆಲಸಗಳನ್ನು ಮಾಡ್ದಂಗಿರ್ಬೋದು. ಇವಾಗ ಶ್ರೀಮಂತರಿಗೆ ಜಾಸ್ತಿ ಈ ಕಾಯಿಲೆಗಳು ಬರೋದು ಅಂತ ಹೇಳ್ಬೋದು. ಯಾಕೆಂದರೆ ಕೈಗೊಬ್ರು ಕಾಲ್ಗೊಬ್ರು ಆಳಿ ಇರುತ್ತೆ. ಸೊ ಹಂಗಾಗಿ ಊಟ ಮಾಡೋದು, ಆರಾಮ್ ಮಲ್ಕೊಳ್ಳೋದು ಮಾಡ್ತಾರಲ್ಲ, ಅವರಿಗಂತೂ ಕಟ್ಟಿಟ್ಟ ಬುತ್ತಿ ಇದು ಕಾಯಿಲೆ. ಓಕೆ, ನೋಡೋಣ. ಹಾಗಾದರೆ ಇದೊಂದು ಕಾರಣ ಆದರೆ ವ್ಯಕ್ತಿಯು ಕ್ರಿಯಾಶೀಲನಾಗಿಲ್ಲದಿದ್ದ ವ್ಯಕ್ತಿ ಏನು ಮಾಡಿರ್ತಾನೆ, ಕೂತಲ್ಲೇ ಕೂಡೋದ್ರಿಂದ ಏನಾಗುತ್ತಪ್ಪ ಅಂದರೆ ಪೊಟ್ಯಾಷಿಯಂ ಮತ್ತು ಕ್ಯಾಲ್ಶಿಯಂ ಸಾಕಷ್ಟು ಸೇವಿಸದಿದ್ದರೆ ಅಥವಾ ದೇಹವು ಇನ್ಸುಲಿನ್ ಉಪಯೋಗಿಸಲು ಸಾಧ್ಯವಾಗದಂತಹ ಸ್ಥಿತಿ ಬಂದರೆ ಆವಾಗಲೂ ಕೂಡ ಏನಾಗುತ್ತೆ, ರಕ್ತದೊತ್ತಡ ಹೆಚ್ಚಾಗೋ ಚಾನ್ಸಸ್ಸು ತುಂಬಾ ಇದೆ. ಹಾಗೆಯೇ ರಕ್ತದ ಒತ್ತಡ ಜಾಸ್ತಿ ಆಯ್ತಪ್ಪ ಅಂದರೆ ಅದು ರಕ್ತನಾಳಗಳನ್ನು, ಹೃದಯವನ್ನು ಮತ್ತು ಮೂತ್ರಪಿಂಡವನ್ನು ಕೆಡಿಸುತ್ತೆ. ನೋಡಿ ಫ್ರೆಂಡ್ಸ್, ರಕ್ತದೊತ್ತಡ ಜಾಸ್ತಿ ಆಯಿತು ಅಂದರೆ ನಮ್ಮ ದೇಹದಲ್ಲಿ ಒಳ ಒಳಗಿರ್ತಕ್ಕಂಥ ಅಂಗಾಂಗಗಳನ್ನೆಲ್ಲ ಅದು ಏನು ಮಾಡುತ್ತೆ, ಊನ ಮಾಡುತ್ತೆ. ಅಷ್ಟೇ ಅಲ್ಲ, ಅದೊಂದೇ ಅಂತ ತಿಳ್ಕೊಬೇಡಿ, ಈ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೀವಲ್ಲ, ಹೃದಯಾಘಾತ, ಅದನ್ನು ಕೂಡ ಇದರಿಂದನೇ ಸ್ಟಾರ್ಟ್ ಆಗೋದು. ಆಮೇಲೆ ಮೆದುಳಿನ ಮೇಲೆ ಅಪಾರವಾದಂತಹ ಆಘಾತವನ್ನು ಇದು ಬೀಳುತ್ತೆ. ಆಮೇಲೆ ಇತರ ನಮ್ಮ ದೇಹದ ಒಳಗೆ ತೊಂದರೆಗಳನ್ನು ಕೂಡ ಇದು ಉಂಟು ಮಾಡುತ್ತೆ. ನೆಕ್ಸ್ಟ್, ರಕ್ತದ ಒತ್ತಡವು ದೇಹಕ್ಕೆ ಹಾನಿ ಮಾಡ್ತಕ್ಕಂಥ ಯಾವ ಲಕ್ಷಣಗಳನ್ನು ಉಂಟು ಮಾಡದೇ ಇರುವುದರಿಂದ ಇದನ್ನು ಮೌನ ಕೊಲೆಗಾರ ಅಂತೇಳಿ ಹೇಳ್ತೀವಿ. ಇದು ಗೊತ್ತೇ ಆಗಲ್ಲ ನಮಗೆ, ಗೊತ್ತೇ ಆಗಲ್ಲ. ಹೊರಗಿನ ಗಾಯ ಆಯಿತು ಅಂದರೆ ನಮಗೆ ತಕ್ಷಣ ಗೊತ್ತಾಗುತ್ತೆ, ಬಟ್ ಒಳಗಡೆ ಆಗಿರ್ತಕ್ಕಂಥ ಗಾಯವನ್ನು ಕಂಡ್ಕೊಳ್ಳೋದು ನಮಗೆ ಗೊತ್ತಾಗಲ್ಲ ಅಷ್ಟು ಬೇಗ. ಶುಗರ್ ಆಗಿರ್ಬೋದು, ಟೆಸ್ಟ್ ಮಾಡ್ಸೋಕೆ ಹೋದಾಗೆ ಗೊತ್ತಾಗ್ಬಿಡುತ್ತೆ. ಸೊ ಇದಕ್ಕೆ ಮೌನ ಕೊಲೆಗಾರ ಅಂತಲೂ ಕೂಡ ಕರೀತಾರೆ. ಆಮೇಲೆ ಇದರ ಲಕ್ಷಣಗಳು ಹೇಗಿರುತ್ತೆ ನೋಡೋಣ. ಫಸ್ಟ್ ಏನಪ್ಪ ಅಂದರೆ ರಕ್ತದೊತ್ತಡದಿಂದ ತಲೆನೋವು ಬರುತ್ತೆ, ದೃಷ್ಟಿಹೀನತೆ, ಕಣ್ಣು ಸ್ವಲ್ಪ ಮಂಜು ಮಂಜ ಕಾಣುತ್ತೆ, ವಾಂತಿ ಬರ್ತಕ್ಕಂಥ ಪರಿಸ್ಥಿತಿಗಳು ಕೂಡ ಇಲ್ಲಿ ಬರೋದನ್ನು ನೋಡ್ಬೋದು ನಾವು. ರೋಗ ಸ್ವಭಾವದ ಪರೀಕ್ಷಣ ಅಂತೇಳಿ ಹೇಳ್ತಾರೆ. ಹೇಗೆ ಅಂದರೆ ಹೆಚ್ಚಿನ ಜನರು ಬೇರೆ ಯಾವುದೋ ಕಾರಣಕ್ಕೆ ವೈದ್ಯರನ್ನು ನೋಡೋಕ್ಕೆ ಒಂದು ಹಾಸ್ಪಿಟ್ಲಿಗೆ ಹೋದಾಗ ತಮ್ಮಲ್ಲಿ ಇರ್ತಕ್ಕಂತಹ ರಕ್ತದೊತ್ತಡದ ಬಗ್ಗೆ ಪತ್ತೆಯನ್ನು ಹಚ್ತಾರೆ. ಯಾವುದಕ್ಕೋ ಒಂದು ಹಾಸ್ಪಿಟಲ್ಗೆ ಹೋಗ್ತಾರಪ್ಪ, ಜ್ವರ ಬಂತು, ಶೀತ ಬಂತು ಅಂತ ಹೋದಾಗ ಡಾಕ್ಟ್ರ್ ಏನು ಮಾಡ್ತಾರೆ ಅಂದರೆ ಬ್ಲಡ್ ಪ್ರೆಷರನ್ನು ಚೆಕ್ ಮಾಡ್ತಾರೆ. ಆವಾಗ ಗೊತ್ತಾಗುತ್ತೆ ನಮಗೆ ಈ ಬಿ ಪಿ ಇದೆ ಅಂತ ಹೇಳ್ಬಿಟ್ಟು, ಅಲ್ವಾ?
ಸೊ ಒಬ್ಬ ವ್ಯಕ್ತಿಯ ರಕ್ತದೊತ್ತಡ ನೂರ ನಲವತ್ತು ಬಾರ್ ತೊಂಬತ್ತು ಮೂರು ಅಥವಾ ಹೆಚ್ಚು ಸಂದರ್ಭದಲ್ಲಿ ಕಂಡು ಬಂದಾಗ ಆತನಿಗೆ ತೀವ್ರವಾದಂತಹ ರಕ್ತದೊತ್ತಡ ಇದೆ ಅಂತೇಳಿ ನಮಗೆ ಗೊತ್ತಾಗುತ್ತೆ. ಹಾಗಾದರೆ ಅದಕ್ಕೆ ಚಿಕಿತ್ಸೆ ಮಾಡಬೇಕಲ್ಲ, ಯಾವ ರೀತಿ ಚಿಕಿತ್ಸೆ ಮಾಡಬೇಕು? ರಕ್ತದೊತ್ತಡವನ್ನು ಜೀವನ ಶೈಲಿಯಲ್ಲಿ ಆರೋಗ್ಯಕರ ಬದಲಾವಣೆಗಳನ್ನು ಮಾಡೋದ್ರ ಮುಖಾಂತರ ಕಡಿಮೆ ಮಾಡ್ಬೋದು. ಮೇನ್ಲಿ ಏನು ಅಂತಂದರೆ ಮೆಡಿಷನ್ಸ್ಗಿಂತ ನಮ್ಮ ಜೀವನ ಶೈಲಿಯಲ್ಲಿ ಏನಾಗಬೇಕು, ಆರೋಗ್ಯಕರ ಬದಲಾವಣೆ ಆಗಬೇಕು. ಬರೀ ಬದಲಾವಣೆ ಅಷ್ಟೇ ಅಲ್ಲ, ಆರೋಗ್ಯಕರ ಬದಲಾವಣೆ ಆದಾಗ ಮಾತ್ರ ಇದನ್ನು ನಾವೇನು ಮಾಡ್ಬೋದು, we have to control it, otherwise we don't do anything ಅಲ್ವಾ? ಇಂತಹ ಬದಲಾವಣೆಗಳಿಂದ ಯಾವೆಲ್ಲ ಪರಿಣಾಮಗಳಿಲ್ಲದೇ ಇದ್ದರೂ ಕೂಡ ಔಷಧಿಯಿಂದನೂ ಕೂಡ ನಾವು ಇದನ್ನು ಚಿಕಿತ್ಸೆ ಮಾಡಬೇಕಾಗುತ್ತೆ. ಸೊ ರಕ್ತದೊತ್ತಡವನ್ನು ತಡೀತಕ್ಕಂಥ ಒಂದು ವಿಧಾನಗಳನ್ನು ನೋಡೋಣ. ದೇಹದ ತೂಕವನ್ನು ಆರೋಗ್ಯಕರ ಮಟ್ಟದಲ್ಲಿ ಕಡಿಮೆ ಮಾಡೋದು, ಅತಿ ಹೆಚ್ಚಿನ ತೂಕವನ್ನು ಕಡಿಮೆ ಮಾಡಬೇಕು. ಆಮೇಲೆ ಉಪ್ಪು ಮತ್ತು ಉಪ್ಪಿನ ಆಹಾರ ಹಾಗೂ ತಿಂಡಿ ತಿನಿಸುಗಳನ್ನು ಕಡಿಮೆ ಮಾಡಬೇಕು. ಆಮೇಲೆ ದಿನನಿತ್ಯ ವ್ಯಾಯಾಮದಲ್ಲಿ ತೊಡಗಬೇಕು. ಮತ್ತು ರಕ್ತದೊತ್ತಡವನ್ನು ತಡೆಯೋದಕ್ಕೋಸ್ಕರ ಆಹಾರ ಕ್ರಮವನ್ನು ಅಭ್ಯಾಸ ಮಾಡಬೇಕಾಗುತ್ತೆ. ಒಂದೇ ದಿನ ಎರಡು ದಿನ ಮಾಡಿದ್ರೆ ಸಾಕಾಗಲ್ಲ, ಅದು ಅದನ್ನು ನಮ್ಮ ಒಂದು ದೇಹಕ್ಕೆ ಅಡಾಪ್ಟ್ ಮಾಡ್ಕೋಬೇಕಾಗುತ್ತೆ. ಆ ಕ್ರಮದಂತೆ ನಾವು ಏನು ಮಾಡಬೇಕು, ಹೋಗಬೇಕಾಗುತ್ತೆ. ನೆಕ್ಸ್ಟ್, ಹಣ್ಣು ಮತ್ತು ಹಸಿರು ತರಕಾರಿಗಳು, ಹಣ್ಣು ಮತ್ತು ತರಕಾರಿಗಳನ್ನು ಹಾಗೂ ಕಡಿಮೆ ಕೊಬ್ಬಿನಾಂಶ ಇರ್ತಕ್ಕಂತಹ ಮತ್ತು ಹಾಲಿನ ಪದಾರ್ಥಗಳನ್ನು ಸ್ವಲ್ಪ ಕಡಿಮೆ ಮಾಡಬೇಕಾಗುತ್ತೆ. ಸೊ ಅದನ್ನು ನಾವು ಮಾಡಿದಾಗ ಹಾಲು ಕೂಡ ಒಂದು ಸ್ವಲ್ಪ ಕೊಬ್ಬಿನ ಕೊಬ್ಬುಳ್ಳಂತಹ ಒಂದು ಅಂಶ ಅಂತ ಹೇಳ್ಬೋದು. ಅದರಿಂದ ಕೂಡ ಸ್ವಲ್ಪ ಶುಗರು, ಬಿ ಪಿ ಬರುತ್ತೆ ಅಂತಲೂ ಕೂಡ ಒಂದು ಕಾರಣ ಇದೆ. ಸೊ ಇಷ್ಟೆಲ್ಲ ಕ್ರಮಗಳನ್ನು ಕೈಗೊಳ್ಳೋದ್ರಿಂದ ನೀವೇನು ಮಾಡ್ಬೋದು, ಬ್ಲಡ್ ಪ್ರೆಷರನ್ನು ಆಟೋಮೆಟಿಕ್ ಕಂಟ್ರೋಲ್ ಮಾಡ್ಬೋದು. ಇದ್ರ ಮೇಲೆ ನಿಮಗೆ ಒಂದು ಅಥವಾ ಎರಡು ಮಾರ್ಕ್ಸ್ ಪ್ರಶ್ನೆ ಬೀಳೋ ಚಾನ್ಸ್ ಇದೆ ಫ್ರೆಂಡ್ಸ್. ಹಾಗಾಗಿ ಈ ಕಾನ್ಸೆಪ್ಟನ್ನು ನಾನು ತೊಗೊಂಡಿದ್ದು. ನೆಕ್ಸ್ಟ್ ಇನ್ನೊಂದು ಕಾನ್ಸೆಪ್ಟನ್ನು ಮುಗಿಸ್ಬಿಡ್ತೀನಿ. ಹೃದ್ರೋಗಗಳು ಅಂತೇಳಿ ಹೇಳ್ತೀವಿ, ಗೊತ್ತು ನಿಮಗೆಲ್ಲ. ಹೃದ್ರೋಗಗಳು ಅಂತಂದರೆ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೀವಿ. ಹೃದಯಕ್ಕೆ ಸಂಬಂಧಿಸಿದಂತಹ ಕಾಯಿಲೆಗಳಿಗೆ ಹೃದ್ರೋಗಗಳು ಅಂತೇಳಿ ಕರಿತೀವಿ. ಈ ಹೃದ್ರೋಗಗಳು ಹೃದಯದ ಸಂಕುಚನ ಸಾಮರ್ಥ್ಯದ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಹೇಗೆ ಅಂದರೆ, ನಮ್ಮ ಹೃದಯದಲ್ಲಿರ್ತಕ್ಕಂಥ ಕವಾಟುಗಳು ಅಂತಿರುತ್ತೆ. ಸೊ ಆ ಕವಾಟುಗಳನ್ನು ಕೆಡಿಸ್ತವೆ, ಆಮೇಲೆ ರಕ್ತನಾಳಗಳನ್ನು ಸಣ್ಣಗೊಳಿಸ್ಬಿಡ್ತವೆ. ಇದಕ್ಕನುಗುಣವಾಗಿ ಜೀವಾಣು ಇರುತ್ತಲ್ಲ, ಆ ಜೀವಾಣುವಿನಲ್ಲಿ ಉತ್ಪನ್ನ ಆಗ್ತಕ್ಕಂತಹ ವಿಷ ಮತ್ತು ರೋಗ ತರ್ತಕ್ಕಂತಹ ಕ್ರಿಮಿಗಳು ಹೃದಯ ಮತ್ತು ಅದರ ರಕ್ತನಾಳಗಳನ್ನು ಹಾನಿ ಮಾಡುತ್ತೆ ಫ್ರೆಂಡ್ಸ್. ಅಷ್ಟೇ ಅಲ್ಲ, ಈ ಹೃದ್ರೋಗಗಳ ಗುಂಪಿನಲ್ಲಿ ಹೈಪರ್ಟೆನ್ಷನ್, ಆಮೇಲೆ ಅಥಿರೋಸ್ಕ್ಲೋರೋಸಿಸ್ ಅಂದರೆ ರಕ್ತನಾಳಗಳು ಸಣ್ಣಗೊಳ್ತಕ್ಕಂತಹ ಒಂದು ಕಾಯಿಲೆಗಳು ಕೂಡ ಈ ಒಂದು ಕಾಯಿಲೆಯಲ್ಲೇ ಸೇರಿದವೆ ಅಂತಲೇ ನಾವು ಹೇಳ್ಬೋದು. ಏನಪ್ಪ ಅಂತಂದರೆ ಇದು ರಕ್ತನಾಳಗಳು ಸಣ್ಣಗೊಳ್ಳುವುದು, ಅತಿ ಅತಿರೋ ಅಥಿರೋಸ್ಕ್ಲೆರೋಸಿಸ್ ಅಂತಂದರೆ ಏನು ಅಂದರೆ ರಕ್ತನಾಳಗಳು ಸಣ್ಣವಾಗುವುದು ಅಥವಾ ಗಟ್ಟಿಯಾಗೋದು. ಅದು ಹೃದಯದ ರಕ್ತನಾಳಗಳನ್ನು ಒಳಗೊಂಡಾಗ ಅದನ್ನು ಹೃದಯದ ರಕ್ತನಾಳಗಳ ರೋಗ ಅಂತೇಳಿ ಕರಿತೀವಿ. ಪ್ಲಾಕ್ ಅಂತಕ್ಕಂಥ ಒಂದು ಪ್ಲಾಕ್ ಅಂತಕ್ಕಂಥ ಒಂದು ಅಂಶ ಇದೆ, ಇದು ಕೊಬ್ಬಿನ ಅಂಶ. ಈ ಕೊಬ್ಬಿನಾಂಶ ಮತ್ತು ಖನಿಜಾಂಶಗಳು ಹೃದಯದ ರಕ್ತನಾಳಗಳ ಗೋಡೆಯ ಮೇಲೆ ಸೇರಿದಾಗ ಏನಾಗುತ್ತೆ, ಅವು ರಕ್ತನಾಳಗಳನ್ನು ಕಡಿಮೆ ಮಾಡುತ್ತೆ. ಸೊ ಅಥವಾ ಅವುಗಳನ್ನು ಗಟ್ಟಿ ಮಾಡಿಬಿಡುತ್ತೆ. ಇದರಿಂದ ಏನಾಯ್ತಪ್ಪ ಅಂದರೆ ಹೃದಯಕ್ಕೆ ರಕ್ತದ ಕೊರತೆ ಉಂಟಾಗುತ್ತೆ. ಇದನ್ನು ಇಶ್ಚೆಮಿಯಾ ಅಂತೇಳಿ ಕೂಡ ನಾವು ಕರಿತೀವಿ. ಇದರಿಂದ ಹೃದಯದ ನೋವಾಗುತ್ತೆ, ಆಮೇಲೆ ಹೃದಯಾಘಾತ ಸಂಭವಿಸುತ್ತೆ. ಆಮೇಲೆ ರಕ್ತನಾಳಗಳು ಗಟ್ಟಿಯಾಗೋದ್ರಿಂದ ಏನಾಗುತ್ತಪ್ಪ ಅಂದರೆ ರಕ್ತದ ಹರಿಯುವಿಕೆಗೆ ತಡೆಯಾಗಿ ರಕ್ತದೊತ್ತಡ ಹೆಚ್ಚಾಗ್ಬಿಡುತ್ತೆ. ರಕ್ತ ಸರಾಗವಾಗಿ ಹರಿತಕ್ಕಂಥ ಸಂದರ್ಭದಲ್ಲಿ ಇದು ಅಡ್ಡ ಬಂದು ನಿಂತಾಗ ಅದು ಅಲ್ಲೇ ಅದು ರಕ್ತ ಹೆಪ್ಪುಗಟ್ಟೋದ್ರಿಂದ ಏನಾಗುತ್ತೆ, ರಕ್ತದ ಒತ್ತಡನೂ ಕೂಡ ಹೆಚ್ಚಾಗುತ್ತೆ. ಈ ಅಥಿರೋಸ್ಕ್ಲೆರೋಸಿಸ್ ಅಂತಕ್ಕಂಥದ್ದು ದೇಹದ ಎಲ್ಲ ಭಾಗದ ರಕ್ತನಾಳಗಳು ಸಹ ಈ ಕಾಯಿಲೆಗೆ ಈಡಾಗೋದಂತೂ ಸಹಜ. ಮುಂದಿಂದು ರಕ್ ಹೃದಯದ ರಕ್ತನಾಳಗಳ ರೋಗ. ಏನಿದು ಏನಿದು ಹೊಸ ರೋಗ, ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆ ಇದು. ಈ ಹೃದಯದ ರಕ್ತನಾಳಗಳ ಮೇಲಿನ ಪ್ರಭಾವದಿಂದ ಹೃದಯಕ್ಕೆ ರಕ್ತ ಮತ್ತು ಅದರಿಂದ ಸಿಗ್ತಕ್ಕಂತಹ ಪೌಷ್ಟಿಕಾಂಶಗಳ ಕೊರತೆಯನ್ನುಂಟು ಮಾಡ್ತಕ್ಕಂಥ ಸ್ಥಿತಿಗೆ ನಾವೇನಂತ ಕರಿತಾ ಇದ್ದೀವಿ ಇಲ್ಲಿ, ಹೃದಯದ ರಕ್ತನಾಳಗಳ ರೋಗ ಅಂತೇಳಿ ಕರಿತೀವಿ. ಸೊ ಇಲ್ಲಿ ಎದ್ರ ಮೇಲೆ ಪರಿಣಾಮ ಉಂಟು ಮಾಡುತ್ತೆ ಹಾಗಾದರೆ ಅಂದರೆ, ಈಗ ನಾವು ಹೇಳಿದ್ವಲ್ಲ, ಲೋಕಾದ್ಯಂತ ಜನರಿಗೆ ಸಾವಿಗೆ ಹೃದ್ರೋಗಗಳು ಮುಖ್ಯವಾಗಿ ಕಾರಣ ಆಗ್ತಾ ಇದ್ದಾವೆ. ಅವ್ರು ದಪ್ಪ ಇರಲಿ ತೆಳ್ಳಗಿರಲಿ ಸಾಕಷ್ಟು ಜನ ಇವಾಗ ಹಾರ್ಟ್ ಅಟ್ಯಾಕ್ ಆಗಿ ತುಂಬ ಜನ ಸಾಯ್ತಾ ಇದ್ದಾರೆ. ಸೊ ಇದಕ್ಕೆ ಪ್ರಮುಖವಾಗಿ ಕಾರಣ ಏನಪ್ಪ ಅಂತಂದರೆ ಅಥಿರೋಸ್ಕ್ಲೆರೋಸಿಸ್ ಅಂತೇಳಿ ಹೇಳಿದ್ವಲ್ಲ, ಇದು ರಕ್ತನಾಳಗಳ ರೋಗಗಳಿಗೆ ಪ್ರಮುಖವಾದಂಥ ಕಾರಣ. ಅದರೊಂದಿಗೆ ನಾವೇನಿವತ್ತು ಸೇವನೆ ಮಾಡ್ತಾ ಇದ್ದೀವಲ್ಲ, ಹೈಪರ್ ಟೆನ್ಷನ್, ಬಿ ಪಿ ಹೆಚ್ಚು ಮಾಡ್ಕೊಳ್ಳೋದು, ಧೂಮಪಾನ ಆಗಿರ್ಬೋದು, ರಕ್ತದಲ್ಲಿ ತೀವ್ರ ಮಟ್ಟದ ಕೊಬ್ಬಾಗಿರ್ಬೋದು, ಆಮೇಲೆ ಆಹಾರ ಕ್ರಮ ಆಗಿರ್ಬೋದು, ದೈಹಿಕ ಚಟುವಟಿಕೆಗಳಾಗಿರ್ಬೋದು, ಆಮೇಲೆ ನಮ್ಮ ಬೊಜ್ಜಾಗಿರ್ಬೋದು, ಮಧುಮೇಹ ಮತ್ತು ಒತ್ತಡ, ಈ ಎಲ್ಲ ಜೀವನ ಶೈಲಿಗಳಿಂದ ಎಲ್ಲ ರೋಗಗಳು ಬಂದು ಅಟ್ಯಾಕ್ ಆಗಿ ನಮ್ಮ ಜೀವನವನ್ನು ಶೂನ್ಯವನ್ನಾಗಿ ಮಾಡ್ತಾ ಇದ್ದಾವೆ ಅಲ್ವಾ. ನೆಕ್ಸ್ಟ್ ಸ್ಟ್ರೋಕ್ ಅಂತ ಹೇಳ್ತೀವಿ. ಈ ನಿಮಗೆ ಸಾಮಾನ್ಯವಾಗಿ ಅವಳಿಗೆ ಅವನಿಗೇನಾಗಿದೆ, ಸ್ಟ್ರೋಕ್ ಆಗಿದೆ, ಮೆದುಳಿನ ಸ್ಟ್ರೋಕ್ ಆಗಿದೆ ಅಂತ ಹೇಳ್ತೀವಿ. ಮೆದುಳಿಗೆ ಆಘಾತ ಉಂಟು ಮಾಡೋದು. ಸೊ ಈ ಮೆದುಳಿಗೆ ಆಘಾತ ಉಂಟಾಗೋದು ಹೆಂಗಪ್ಪ ಅಂದರೆ ಈ ಹೃದ್ರೋಗದಿಂದನೇ ಬರೋದು. ಹೆಂಗೆ ಅಂದರೆ ಇದ್ರ ವಿವರಣೆ ಕೊಟ್ಟಿದ್ದಾರೆ ನೋಡಿ. ಮೆದುಳಿಗೆ ಸಾಕಷ್ಟು ಆಮ್ಲಜನಕದಿಂದ ಕೂಡಿದಂತಹ ರಕ್ತದ ಸರಬರಾಜು ಆಗದೇ ಇದ್ದಂತಹ ಸಂದರ್ಭದಲ್ಲಿ ಮೆದುಳಿಗೆ ಸಾಕಷ್ಟು ಆಮ್ಲಜನಕದ ಪ್ರಮಾಣ ಬೇಕಾಗುತ್ತೆ. ಸೊ ಆ ಆಮ್ಲಜನಕ ಪೂರೈಕೆ ಆಗದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಮೆದುಳಿನ ರಕ್ತನಾಳಗಳು ಒಡೆದಾಗ ಸ್ಟ್ರೋಕ್ ಉಂಟಾಗುತ್ತೆ.
ಒಂದು ವೇಳೆ ಅದಕ್ಕೆ ಬೇಕಾದಂಥ ಆಮ್ಲಜನಕ ಸಿಗದ ಸಿಗದೇ ಇದ್ದಾಗ ಮೆದುಳಿನಲ್ಲಿ ಇರ್ತಕ್ಕಂಥ ರಕ್ತನಾಳಗಳು ಏನಾಗುತ್ತೆ, ಹಿಂಗೆ ಬಿರುಕು ಬಿಡುತ್ತೆ. ಸೊ ಆ ಬಿರುಕು ಬಿಟ್ಟಂಥ ಸಂದರ್ಭದಲ್ಲಿ ಮೆದುಳಿನ ಆಘಾತ ಅಥವಾ ಸ್ಟ್ರೋಕ್ಗಳು ಉಂಟಾಗುತ್ತೆ. ಈ ಸ್ಟ್ರೋಕ್ ಅಂತಕ್ಕಂಥದ್ದು ಮೆದುಳಿನ ರಕ್ತನಾಳಗೊಳಗಿನ ಅಡಚಣೆಯಿಂದ ಅಥವಾ ಅವುಗಳ ಒಡೆಯುವಿಕೆಯಿಂದ ಉಂಟಾಗ್ತಕ್ಕಂತಹ ಒಂದು ಆಘಾತಕಾರಿ ಒಂದು ಸಂಗತಿ ಅಂತಲೇ ಹೇಳ್ಬೋದು. ನಿಯಂತ್ರಣವಿಲ್ಲದೆ ಇರ್ತಕ್ಕಂಥ ಹೈಪರ್ ಟೆನ್ಷನ್ನು ಮೆದುಳು ಆಘಾತಗಳಿಗೆ ಮುಖ್ಯವಾದಂಥ ಕಾರಣ. ಪ್ರ ಮುಖ್ಯವಾಗಿ ಏನಪ್ಪ ಅಂದರೆ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಲ್ಲ, ಅದೇ ಮುಖ್ಯವಾದಂಥ ಕಾರಣ. ಸೊ ಇವುಗಳನ್ನು ಹೇಗೆ ತಡೆಗಟ್ಬೋದಪ್ಪ ನೋಡೋಣ. ಹಾಗಾದರೆ ನಲವತ್ತರಿಂದ ಅರವತ್ತು ವಯಸ್ಸಿರುತ್ತಲ್ಲ, ಆ ವ್ಯಕ್ತಿಗಳಲ್ಲಿ ಸರ್ವಸಾಮಾನ್ಯ ಹೃದಯಾಘಾತಗಳನ್ನು ನಾವು ಕಾಣ್ತಾ ಇದ್ದೀವಿ. ಯಾಕೆಂದರೆ ಅವ್ರ ಜೀವನ ಶೈಲಿಗಳ ಕಾರಣ ಅಷ್ಟೇ, ಬೇರೆ ಏನು ಕಾರಣ ಇಲ್ಲ ಇಲ್ಲಿ, ಎಲ್ಲದಕ್ಕೂ ಜೀವನ ಶೈಲಿನೇ ಕಾರಣ. ಸೊ ಅವ್ರದ್ದು ಧೂಮಪಾನ, ತೀವ್ರ ರಕ್ತದೊತ್ತಡ, ಆಮೇಲೆ ರಕ್ತದಲ್ಲಿ ಹೆಚ್ಚಿನ ಪ್ರಮಾಣದ ಕೊಬ್ಬಿನ ಅಂಶ ಆಗಿರ್ಬೋದು, ದೈಹಿಕ ಚಟುವಟಿಕೆ ಕೊರತೆ ಆಗಿರ್ಬೋದು, ಕೊಲೆಸ್ಟ್ರಾಲ್ ಆಗಿರ್ಬೋದು, ದೇಹ ತೂಕ ಆಗಿರ್ಬೋದು, ಆಮೇಲೆ ಒತ್ತಡದ ಪ್ರಮಾಣ ಆಗಿರ್ಬೋದು, ಹೈಪರ್ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾರೆ ಇವತ್ತೆಲ್ಲ. ಸೊ ಇವೆಲ್ಲ ಕಾರಣಗಳಿಂದ ಈ ರೋಗಗಳು ಬರುತ್ತೆ. ಆದರೆ ಇವುಗಳನ್ನು ತಡೆಗಟ್ಟೋದಕ್ಕೋಸ್ಕರ ಕೆಲವೊಂದು ಕ್ರಮಗಳನ್ನು ನಾವು ನೋಡ್ಬೋದು. ಆರೋಗ್ಯಕರ ದೇಹ ತೂಕ ಪಾಲಿಸೋದು, ಕೊಬ್ಬಿನಂಶನ ಕಡಿಮೆ ಮಾಡ್ಕೊಳ್ಳೋದು, ಉಪ್ಪಿನ ಒಂದು ಉಪ್ಪಿನ ಸೇವನೆಯನ್ನು ಕಡಿಮೆ ಮಾಡ್ಕೊಳ್ಳೋದು, ನಾರಿನಾಂಶ ಇರ್ತಕ್ಕಂಥ ಪದಾರ್ಥ, ದವಸ ಧಾನ್ಯ, ಹಣ್ಣು ಮತ್ತು ತರಕಾರಿಗಳನ್ನು ಒಳಗೊಂಡಂಥ ಆಹಾರ ಕ್ರಮವನ್ನು ನಾವು ಸೇವನೆ ಮಾಡೋದು. ವಾರದಲ್ಲಿ ಏನಿಲ್ಲ ಅಂತಂದರೆ ಒಂದು ಐದು ಸಲ ದಿನಕ್ಕೆ ಕನಿಷ್ಠ ಮೂವತ್ತು ನಿಮಿಷದಷ್ಟು ಸಾಧಾರಣವಾದಂತಹ ದೈಹಿಕ ಚಟುವಟಿಕೆಯಲ್ಲಿ ತೊಡಗೋದು. ಏನ್ರಿ ದೈಹಿಕ ಚಟುವಟಿಕೆಯಲ್ಲಿ ತೊಡಗೋದು ಅಂತಂದರೆ ವಾಕಿಂಗ್ ಮಾಡೋದು, ಜಾಗಿಂಗ್ ಮಾಡೋದು, ಜಿಮ್ ಮಾಡ್ಕೊಳ್ಳೋದು, ನಿಮ್ಮ ದೇಹಕ್ಕೆ ನಿಮಗೆ ಬೇಕಾದಂತಹ ವ್ಯಾಯಾಮವನ್ನು ಕಂಡುಕೊಳ್ಳೋದು ದೈಹಿಕ ಚಟುವಟಿಕೆ. ಗೊತ್ತಾಯ್ತಾ? ಸೊ ಇದಾದ ನಂತರ ಕ್ರಮಬದ್ಧ ನಿಯಮಿತ ಆಹಾರ ಸೇವನೆಯಿಂದ ಜೀವನ ಶೈಲಿಯಲ್ಲಿ ಬರ್ತಕ್ಕಂಥ ದುರೋಗಗಳಿಂದ ನಾವು ದೂರ ಇರ್ಬೋದು. ಕೊನೆಯದಾಗಿ ಒಂದು ಕಾನ್ಸೆಪ್ಟ್ ಹೇಳಿ ನಾನು ಮುಗಿಸ್ತೀನಿ ಫ್ರೆಂಡ್ಸ್. ಏನಪ್ಪ ಅಂತಂದರೆ ಮಧುಮೇಹ, ಸಕ್ಕರೆ ಕಾಯಿಲೆ ಅಂತೇಳಿ ಹೇಳ್ತಾ ಇದ್ದೀವಿ. ಸೊ ಇದು ಗಾಡಿ ಚಲಿಸೋದಕ್ಕೆ ಪೆಟ್ರೋಲ್ ಅಗತ್ಯ ಅಂತ ಹೇಳ್ತೀವಿ ಅಲ್ವಾ? ಒಂದು ಏನೋ ಸೈಕಲ್, ಇದು ಏನಂತಾರೆ ಮೋಟ್ರ್ ಬೈಕೋ ಅಥವಾ ಕಾರ್ನೋ ಏನೋ ಓಡಿಸ್ತಾ ಇದ್ದೀವಿ ಅಂತಂದರೆ ಪೆಟ್ರೋಲ್ ಡೀಸೆಲ್ ಅಗತ್ಯ. ಹಾಗೆಯೇ ನಮ್ಮ ದೇಹಕ್ಕೆ ಶಕ್ತಿ ಬೇಕಪ್ಪ ಅಂತಂದರೆ ಮುಖ್ಯವಾಗಿ ನಮ್ಮಲ್ಲಿ ಏನಿರಬೇಕು? ಗ್ಲೂಕೋಸ್ ಅಂಶ ಇರಬೇಕು. ಗ್ಲೂಕೋಸ್ ಅಂಶ ಇಲ್ಲ ಅಂದರೆ ಏನಾಗುತ್ತೆ? ಗಾಡಿ ಮುಂದಕ್ಕೆ ಹೋಗಲ್ಲ. ಸೊ ಅದೇ ರೀತಿಯಾಗಿ ಗಂಜಿ ಮತ್ತು ಸಕ್ಕರೆಗಳಂತಹ ಶರ್ಕರ ಪಿಷ್ಟಾದಿಗಳಿಂದ ಗ್ಲುಕೋಸ್ ನಮಗೆ ಏನಾಗುತ್ತೆ? ದೊರಕುತ್ತೆ. ಉದಾಹರಣೆಗೆ ನಾವು ನೋಡ್ಬೋದು, ಅನ್ನ, ಗೋಧಿ ಧಾನ್ಯಗಳು, ಹಣ್ಣು, ಕೇಕ್ನಲ್ಲಿ ಇತ್ಯಾದಿ ಗ್ಲುಕೋಸ್ ಅಂಶಗಳನ್ನು ಪಡ್ಕೊಳ್ಳೋಂಥ ಆಹಾರಗಳು. ದೇಹಕ್ಕೆ ಅಗತ್ಯವಿರುವಂತಹ ಪ್ರಮಾಣಕ್ಕಿಂತ ಹೆಚ್ಚಾಗಿ ಗ್ಲುಕೋಸ್ ದೊರೆತರೆ ನಮಗೆ ಅಂತಹ ಹೆಚ್ಚಿನ ಗ್ಲುಕೋಸ್ ಪಿತ್ತ ಜನಕಾಂಗದಲ್ಲಿ ಶೇಖರಣೆಗೊಳ್ಳುತ್ತೆ. ಸೊ ಅವಾಗೇನಾಗುತ್ತೆ, ದೇಹವು ಗ್ಲುಕೋಸಿನ ಮಟ್ಟವನ್ನು ನಿಯಂತ್ರಿಸಲು ಅಸಾಧ್ಯವಾದಂಥ ಸಂದರ್ಭದಲ್ಲಿ ರಕ್ತದಲ್ಲಿ ಅಧಿಕ ಗ್ಲುಕೋಸ್ ಉಂಟಾಗಿ ನಮಗೆ ಮಧುಮೇಹ ಅಂತಕ್ಕಂಥ ಸ್ಥಿತಿಯನ್ನು ಉಂಟು ಮಾಡುತ್ತೆ. ಇದಕ್ಕೂ ಕೂಡ ನೀವು ಕ್ರಮಗಳನ್ನು ಕೈಗೊಳ್ಳಬೇಕಾಗಿರೋಂಥದ್ದು ಏನಿಲ್ಲ, ವ್ಯಾಯಾಮಗಳು, ಆಮೇಲೆ ಸರಿಯಾದ ವೈದ್ಯರ ಒಂದು ಸಲಹೆಯನ್ನು ಪಡ್ಕೊಳ್ಬೇಕು, ಕೊಬ್ಬಿನ ಅಂಶಗಳನ್ನು ಕಡಿಮೆ ಮಾಡ್ಕೊಳ್ಬೇಕು. ಪ್ರತಿನಿತ್ಯ ನಿಮ್ಮ ಜೀವನ ಶೈಲಿಯನ್ನು ಬದಲಾವಣೆ ಮಾಡಿಕೊಂಡ್ರೆ ಈ ಎಲ್ಲ ಒಂದು ರೋಗ ಮಾರಿಗಳನ್ನು ತತ್ಕ್ಷಣದಲ್ಲಿ ನೀವೇನು ಮಾಡ್ಬೋದು, ಕ್ರಮೇಣವಾಗಿ ಹಂತ ಹಂತವಾಗಿ ಕಡಿಮೆ ಮಾಡ್ಕೊಳ್ಬೋದು. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ಕೂಡ ನಾನು ಆರೋಗ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಹಂಚ್ಕೊಂಡಿದ್ದೇನೆ. ಸೊ ವಿಡಿಯೋ ಲೈಕ್ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. Thanks for watching. Bye.